Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ.
ವಿಶ್ವಪ್ರಸಿದ್ಧ ತಿರುಪತಿ ತಿರುಮಲ ದೇವಸ್ಥಾನ ಹಿಂದೂಗಳ ಶ್ರದ್ಧಾಭಕ್ತಿಯ ಕೇಂದ್ರ, ಭಾರತದ ಶ್ರೀಮಂತ ದೇಗುಲ ಅನ್ನೋ ಖ್ಯಾತಿಯನ್ನು ಪಡೆದುಕೊಂಡಿದೆ. ಆದರೆ Tirupati ಲಡ್ಡಿಗೆ ಹಂದಿ, ದನದ ಕೊಬ್ಬಿನ ಮಿಶ್ರಣ ಬಳಸಲಾಗಿದೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆದರೆ ಈಗ ಲಡ್ಡು ವಿವಾದವನ್ನೇ ಮೀರಿಸುವ ಸುದ್ದಿ ಹೊರಬಿದ್ದಿದೆ. ತಿರುಪತಿ ತಿರುಮಲ ದೇವಾಲಯದ ಆಡಳಿತ ಮಂಡಳಿಗೆ ಸರ್ಕಾರ ಅನ್ಯಮತೀಯರನ್ನ ನೇಮಕ ಮಾಡಿತ್ತು ಅನ್ನೋದು ಬಯಲಾಗಿದೆ. ಅಷ್ಟಕ್ಕೂ ಏನಿದು ವಿವಾದ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. Tirupati ಭಗವಾನ್ ಶ್ರೀ ವೆಂಕಟೇಶ್ವರ ಸ್ವಾಮಿ ನೆಲೆ ನಿಂತಿರುವ ಪುಣ್ಯಭೂಮಿ. ತಿರುಪತಿ ತಿರುಮಲ ದೇವಸ್ಥಾನ ಕೇವಲ ಒಂದು ಧಾರ್ಮಿಕ ಕೇಂದ್ರವಲ್ಲ, ಅದೊಂದು ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಶಕ್ತಿಯ ಕೇಂದ್ರ. ವಿಷ್ಣುವಿನ ಅವತಾರವಾಗಿರುವ ವೆಂಕಟೇಶ್ವರ ಸ್ವಾಮಿ ಇಲ್ಲಿ ನೆಲೆಸಿದ್ದಾನೆ ಅನ್ನೋದು ಭಕ್ತರ ನಂಬಿಕೆ. ಕಲಿಯುಗದಲ್ಲಿ ಭಕ್ತರ ಉದ್ಧಾರಕ್ಕಾಗಿ ವೈಕುಂಠದಿಂದ ಭೂಮಿಗೆ ಪರಮಾತ್ಮ ಇಳಿದು ಬಂದಿದ್ದಾರೆ ಅನ್ನೋದನ್ನ ಪುರಾಣಗಳು ಸಾರಿ ಹೇಳ್ತಿವೆ. ಶೇಷಾದ್ರಿ, ವೆಂಕಟಾದ್ರಿ, ನಾರಾಯಣಾದ್ರಿ ಸೇರಿದಂತೆ ಒಟ್ಟು ಏಳು ಶಿಖರಗಳಿಂದ ಕೂಡಿರುವ ತಿರುಮಲ ಬೆಟ್ಟದಲ್ಲಿಯೇ ಏಳು ಕುಂಡಲವಾಡ ನೆಲೆಸಿದ್ದಾರೆ. ಇಂಥ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡೋ ಭಕ್ತರು ತಮ್ಮ ಪಾಪವನ್ನ ಕಳೆದು ಮೋಕ್ಷ ಸಂಪಾದನೆ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿರುವ Tirupati ಗೆ ಇಷ್ಟಾರ್ಥ ಸಿದ್ಧಿಗಾಗಿ ನಿತ್ಯವೂ ಲಕ್ಷಾಂತರ ಮಂದಿ ಭಕ್ತರು ಆಗಮಿಸುತ್ತಲೇ ಇರ್ತಾರೆ. ಗೋವಿಂದ ನಾಮಸ್ಮರಣೆ ತಿರುಮಲ ಬೆಟ್ಟದಲ್ಲಿ ನಿತ್ಯವೂ ಪ್ರತಿಧ್ವನಿಸುತ್ತೆ. ಭಕ್ತರು ತಮ್ಮ ಕೂದಲನ್ನ ದೇವರಿಗೆ ಸಮರ್ಪಿಸುವ ಮೂಲಕ ಅಹಂಕಾರವನ್ನ ತ್ಯಜಿಸಿ ದೈವತ್ವಕ್ಕೆ ಶರಣಾಗ್ತಾರೆ ಅನ್ನೋ ನಂಬಿಕೆ ಇದೆ. ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ತಿರುಮಲ ಬೆಟ್ಟಗಳ ಮೇಲೆ ನೆಲೆಗೊಂಡಿರುವ Tirupati ದೇವಾಲಯಕ್ಕೆ ಈ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಅರಸರು, ಪಲ್ಲವರು, ಚೋಳರು ಮತ್ತು ಪಾಂಡ್ಯ ರಾಜವಂಶರು ಪೋಷಣೆ ಮಾಡುತ್ತಲೇ ಬಂದಿದ್ರು. ವಿಶ್ವದ ಶ್ರೀಮಂತ ದೇವಾಲಯ ಎನಿಸಿರುವ Tirupati ದೇವಾಲಯದ ನಿರ್ವಹಣೆಗಾಗಿ ತಿರುಮಲ ತಿರುಪತಿ ದೇವಸ್ಥಾನ ಮಂಡಳಿಯನ್ನೂ ಸರ್ಕಾರ ರೂಪಿಸಿತ್ತು. Tirupati ದೇವಾಲಯ ಸಂಪೂರ್ಣ ಜವಾಬ್ದಾರಿಯನ್ನ TTD ನಿರ್ವಹಿಸುತ್ತಲೇ ಇದೆ. ತಿರುಮಲ ತಿರುಪತಿ ದೇವಸ್ಥಾನದ ಆಡಳಿತ ಮಂಡಳಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷಕ್ಕೆ ಅಂದಾಜು ಐದ್ ಸಾವಿರದ ಇನ್ನೂರ ಐವತ್ತೆಂಟು ಕೋಟಿ ರೂಪಾಯಿಯ ಬಜೆಟ್ಗೆ ಅನುಮೋದನೆಯನ್ನ ಕೊಟ್ಟಿದೆ. ಅಬ್ಬಬ್ಬಾ, ವಾರ್ಷಿಕ ಇಷ್ಟೊಂದು ಮೊತ್ತದ ಬಜೆಟ್ ಘೋಷಿಸುವ TTD ಎಷ್ಟು ಶ್ರೀಮಂತ ಗೊತ್ತಾ? Tirupati ದೇವಾಲಯದ ಹೆಸರಿನಲ್ಲಿರುವ ಆಸ್ತಿಯ ವಿವರ ಕೇಳಿದ್ರೆ ನೀವು ಬೆಚ್ಚಿ ಬೀಳೋದ್ ಗ್ಯಾರಂಟಿ. ಹೌದು, TTD ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೊರಡಿಸಿರುವ ಶ್ವೇತಪತ್ರದ ಪ್ರಕಾರ Tirupati ತಿಮ್ಮಪ್ಪನ ಒಟ್ಟು ಆಸ್ತಿಯ ಮೌಲ್ಯ ಎರಡು ಪಾಯಿಂಟ್ ಎರಡು ಆರು ಲಕ್ಷ ಕೋಟಿಗೂ ಅಧಿಕ.
ಭಾರತ ದೇಶದ ಒಟ್ಟು ಒಂಬೈನೂರ ಅರವತ್ತು ಕಡೆಗಳಲ್ಲಿ ಬರೋಬ್ಬರಿ ಏಳು ಸಾವಿರದ ನೂರ ಇಪ್ಪತ್ಮೂರು ಎಕರೆ ಭೂಮಿಯನ್ನ ಹೊಂದಿದ್ದು, ವಿವಿಧ ಬ್ಯಾಂಕುಗಳಲ್ಲಿ ಹದಿನೈದು ಸಾವಿರದ ಒಂಬೈನೂರ ಮೂವತ್ತೆಂಟು ಕೋಟಿ ರೂಪಾಯಿ ಹಣವನ್ನ ಠೇವಣಿ ಇರಿಸಲಾಗಿದೆ. ನಗದು ಮಾತ್ರವಲ್ಲದೆ ಹತ್ತು ಟನ್ಗೂ ಹೆಚ್ಚು ಚಿನ್ನವನ್ನ ಠೇವಣಿ ಇಡಲಾಗಿದೆ. ಇವುಗಳ ಒಟ್ಟು ಮೌಲ್ಯ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿಗೆ ತಲುಪಿದೆ ಅಂತಿವೆ ವರದಿಗಳು. Tirupati ದೇವಾಲಯಕ್ಕೆ ಭಕ್ತರು ಸಮರ್ಪಿಸುವ ಚಿನ್ನ, ಬೆಳ್ಳಿ ವಸ್ತುಗಳು ಸೇರಿದಂತೆ ಹುಂಡಿ ಕಾಣಿಕೆಯಿಂದಲೇ ಬರೋಬ್ಬರಿ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಆದಾಯವನ್ನ ನಿರೀಕ್ಷಿಸಲಾಗ್ತಿದೆ. ಅಪಾರ ಪ್ರಮಾಣದಲ್ಲಿ ನಗದು, ಚಿನ್ನವನ್ನ ಬ್ಯಾಂಕ್ನಲ್ಲಿ ಠೇವಣಿ ಇರಿಸಲಾಗಿದ್ದು, ಇದರಿಂದಲೇ ವಾರ್ಷಿಕ ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿ ಆದಾಯ ದೊರೆತಿದೆ. Tirupati ದೇವಸ್ಥಾನದ ಪ್ರಮುಖ ಪ್ರಸಾದವೇ ಲಡ್ಡು. ತಿರುಪತಿಯಲ್ಲಿ ಲಡ್ಡು ಮಾರಾಟದಿಂದಲೇ ಆರ್ನೂರು ಕೋಟಿ ಆದಾಯ ಲಭಿಸ್ತಾ ಇದ್ದು, ದರ್ಶನ ಟಿಕೆಟ್ ಮತ್ತು ದೇವರ ಪೂಜಾ ಸೇವೆಯಿಂದಲೂ ನೂರಾರು ಕೋಟಿ ರೂಪಾಯಿ ಆದಾಯ TTD ಬೊಕ್ಕಸ ಸೇರ್ತಿದೆ. Tirupati ತಿರುಮಲ ದೇವಸ್ಥಾನಕ್ಕೆ ಬರುವ ಆದಾಯ ಆಸ್ತಿಯಿಂದಾಗಿ ದೇವಾಲಯ ನಿರ್ವಹಣೆಯ ಜೊತೆಗೆ ಶಿಕ್ಷಣ, ಆರೋಗ್ಯ, ಧಾರ್ಮಿಕ, ಸಾಮಾಜಿಕ ಕಾರ್ಯವನ್ನ ಕೈಗೊಳ್ಳಲಾಗ್ತದೆ. ಅಲ್ಲದೆ ಒಂದಿಷ್ಟು ಹಣ ಆಂಧ್ರಪ್ರದೇಶದ ಸರ್ಕಾರದ ಬೊಕ್ಕಸಕ್ಕೂ ಸೇರ್ತಿದೆ. ತಿರುಪತಿಯ ಆದಾಯದಿಂದಲೇ ಆಂಧ್ರಪ್ರದೇಶದ ಸರ್ಕಾರ ನಡೀತಿದೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಆದರೆ ಆಂಧ್ರಪ್ರದೇಶದಲ್ಲಿ ಆಡಳಿತ ನಡೆಸಿದ್ದ JaganmohanReddy ನೇತೃತ್ವದ ಸರ್ಕಾರ ಮಹಾ ಎಡವಟ್ಟು ಮಾಡಿತ್ತು. ಲಡ್ಡಿಗೆ ಕಳಪೆ ಗುಣಮಟ್ಟದ ತುಪ್ಪ ಸರಬರಾಜು ಮಾಡೋ ಮೂಲಕ Tirupati ತಿಮ್ಮಪ್ಪನ ಕೆಂಗಣ್ಣಿ ಗುರಿಯಾಗಿತ್ತು. ಆದರೆ ಈಗ ಮತ್ತೊಂದು ಎಡವಟ್ಟು ಮಾಡಿದ್ದು ಹಿಂದೂಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. Tirupati ಆಡಳಿತ ಮಂಡಳಿಗೆ ಅನ್ಯ ಧರ್ಮೀಯರು. ಕೊನೆಗೂ ಬಯಲಾಯಿತು JaganmohanReddy ಕಳ್ಳಾಟ. ತಿರುಮಲ Tirupati ದೇವಸ್ಥಾನ ಹಿಂದೂಗಳ ಶ್ರದ್ಧಾಭಕ್ತಿಯ ಕೇಂದ್ರ. ಇಲ್ಲಿರುವ ವೆಂಕಟೇಶ್ವರ ಹಿಂದೂಗಳ ಆರಾಧ್ಯ ದೇವರು. ಆದರೆ ಇಂಥ ದೇವಸ್ಥಾನವನ್ನ ನಿರ್ವಹಣೆ ಮಾಡುವ Tirupati ದೇವಾಲಯದ ಆಡಳಿತ ಮಂಡಳಿ TTDಗೆ ಅನ್ಯಮತೀಯ ಅಂದ್ರೆ ಕ್ರೈಸ್ತ ಧರ್ಮದ ಆಚರಣೆ ಮಾಡ್ತಿದ್ದ ನಾಲ್ವರನ್ನ ಆಂಧ್ರಪ್ರದೇಶದ JaganmohanReddy ನೇತೃತ್ವದ ಸರ್ಕಾರ ನಾಮನಿರ್ದೇಶನ ಮಾಡಿತ್ತು. ಆದರೆ ಹಿಂದೂ ಸಂಘಟನೆಗಳು, ತಿರುಪತಿಯ ಭಕ್ತರು ಈ ನೇಮಕಾತಿಯನ್ನ ತೀವ್ರವಾಗಿ ವಿರೋಧಿಸಿದ್ದಾರೆ. ಕೊನೆಗೆ ಭಕ್ತರ ಆಕ್ರೋಶಕ್ಕೆ ಮಣಿದು ಆಂಧ್ರಪ್ರದೇಶ ಸರ್ಕಾರ ನಾಲ್ವರನ್ನ TTDಯಿಂದ ಕಿತ್ತು ಹಾಕಿದೆ. ವೈಎಸ್ಆರ್ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ, ಆಂಧ್ರಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ JaganmohanReddy ತಂದೆ ವೈಎಸ್ ರಾಜಶೇಖರ್ ರೆಡ್ಡಿ ಕೂಡ ಕ್ರೈಸ್ತ ಧರ್ಮವನ್ನ ಬೆಂಬಲಿಸ್ತಾ ಇದ್ರು. ತಿರುಮಲ ಬೆಟ್ಟದ ಮೇಲೆಯೇ ಚರ್ಚ್ ನಿರ್ಮಾಣ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರು. ಆದರೆ ಆಂಧ್ರ ಸರ್ಕಾರ ಮಾಜಿ ಮುಖ್ಯಮಂತ್ರಿ ವೈಎಸ್ ರಾಜಶೇಖರ್ ರೆಡ್ಡಿ ಅವರು ಸಿಎಂ ಆಗಿದ್ದ ವೇಳೆಯಲ್ಲಿಯೇ ಹೆಲಿಕಾಪ್ಟರ್ ದುರಂತದಲ್ಲಿ ಸಾವನ್ನಪ್ಪಿದ್ರು. ಇದೀಗ JaganmohanReddy ಕೂಡ ತನ್ನ ತಂದೆಯಂತೆಯೇ ಕ್ರೈಸ್ತ ಧರ್ಮವನ್ನ ಬೆಂಬಲಿಸ್ತಿದ್ದಾರೆ. ತಾನು ಯಾವ ಧರ್ಮವನ್ನ ಬೇಕಾದರೂ ಅನುಸರಿಸಲಿ, ಆದರೆ ಹಿಂದೂಗಳ ಧಾರ್ಮಿಕ ಕೇಂದ್ರಕ್ಕೆ ಅನ್ಯ ಧರ್ಮೀಯರ ನೇಮಕ ಮಾಡಿರೋದು ಮಾತ್ರ ಅಕ್ಷಮ್ಯ ಅಪರಾಧ.
ಮಸೀದಿ ಚರ್ಚುಗಳ ಆದಾಯಕ್ಕಿಲ್ಲ ಸರ್ಕಾರದ ಅಧಿಕಾರ. ಹಿಂದೂ ದೇವಾಲಯಗಳ ಮೇಲ್ಯಾಕೆ ಕಣ್ಣು? ಭಾರತದ ದೇಶದಲ್ಲಿರುವ ಸಾವಿರಾರು ದೇವಾಲಯಗಳನ್ನ ಸರ್ಕಾರಗಳು ಸುಪರ್ದಿಗೆ ಪಡೆದುಕೊಂಡಿವೆ. ಅದರಲ್ಲೂ ಶ್ರೀಮಂತ ದೇವಾಲಯಗಳ ನಿರ್ವಹಣೆಯನ್ನ ಬಹುತೇಕ ರಾಜ್ಯಗಳಲ್ಲಿ ಆಯಾ ರಾಜ್ಯ ಸರ್ಕಾರಗಳೇ ಮಾಡ್ತಿವೆ. ಇಂಥ ದೇವಾಲಯಗಳ ಹಣವನ್ನ ಹಿಂದೂಗಳಷ್ಟೇ ಅಲ್ಲ, ಇತರೆ ಧರ್ಮೀಯರ ಅಭ್ಯುದಯಕ್ಕೆ ಬಳಕೆ ಮಾಡಲಾಗ್ತಿದೆ. ದುರಂತ ಅಂದ್ರೆ ಏನ್ ಗೊತ್ತಾ? ಹಿಂದೂಗಳ ದೇವಾಲಯದ ಹಣವನ್ನ ಕಿತ್ತು ತಿನ್ನುವ ಸರ್ಕಾರಗಳಿಗೆ ಮಸೀದಿ ಚರ್ಚಿನ ಹಣವನ್ನ ತಿನ್ನೋ ತಾಕತ್ತಿಲ್ಲ. ಹಿಂದೂ ದೇವಾಲಯದ ಆಡಳಿತ ಮಂಡಳಿಗೆ ಅನ್ಯಧರ್ಮೀಯರನ್ನ ಸೇರ್ಪಡೆ ಮಾಡಿದಂತೆ ಮಸೀದಿ ಚರ್ಚುಗಳ ಆಡಳಿತ ಮಂಡಳಿಗೆ ಹಿಂದೂಗಳ ನೇಮಕ ಮಾಡುತ್ತಾ ಸರ್ಕಾರ. ಹಿಂದೂ ದೇವಾಲಯಗಳ ಬೊಕ್ಕಸ ಸೇರುವ ಕೋಟ್ಯಂತರ ರೂಪಾಯಿ ಹಣವನ್ನ ಹಿಂದೂಗಳಿಗೆ ಹಾಗೂ ಹಿಂದೂ ದೇವಾಲಯಗಳ ಅಭಿವೃದ್ಧಿಗೆ ವಿನಿಯೋಗಿಸಬೇಕಾಗಿದೆ. Tirupati ದೇವಸ್ಥಾನದ ಆಸ್ತಿ ಒಂದು ರಾಜ್ಯದ ಬಜೆಟ್ ಅನ್ನೇ ಮೀರಿಸಿದೆ. ಭಾರತದಲ್ಲಿ ತಿರುಪತಿಯಂತೆ ಅದೆಷ್ಟೋ ಶ್ರೀಮಂತ ದೇವಾಲಯಗಳಿವೆ. ಇಂಥ ದೇವಾಲಯದ ಹಣವನ್ನ ಅನ್ಯಧರ್ಮೀಯರ ಕಾರ್ಯಕ್ಕೆ ಬಳಕೆ ಮಾಡಬಾರದು ಅನ್ನೋ ಆಗ್ರಹ ಕೇಳಿಬರ್ತಿದೆ. Tirupati ಲಡ್ಡಿನ ವಿಚಾರದಲ್ಲಿ ಮಹಾಪ್ರಮಾದವನ್ನೇ ಎಸಗಿರುವ JaganmohanReddy ಸರ್ಕಾರ ಆಡಳಿತ ಮಂಡಳಿ ವಿಚಾರದಲ್ಲಿಯೂ ಅಪಚಾರ ಎಸಗಿದೆ. ಆಂಧ್ರಪ್ರದೇಶದಲ್ಲಿ ಸದ್ಯ ಹಿಂದೂಪರ ಸರ್ಕಾರ ಆಡಳಿತ ನಡೆಸ್ತಿದೆ. ಇದೇ ಕಾರಣದಿಂದಲೇ Tirupati ಕ್ಲೀನ್ ಮಾಡೋ ಕಾರ್ಯವನ್ನ ಅಲ್ಲಿನ ಸರ್ಕಾರ ಮಾಡ್ತಿದೆ. ವಿಶ್ವದ ಶ್ರೀಮಂತ ದೇವಾಲಯ ಆಡಳಿತ ಮಂಡಳಿಗೆ ಹಿಂದೂಗಳಷ್ಟೇ ಮೀಸಲಾಗಿರಬೇಕು. ಹಿಂದೂ ದೇವಾಲಯಗಳ ತಂಟೆಗೆ ಯಾರೇ ಬಂದರೂ ಕೂಡ ಎಲ್ಲ ಹಿಂದೂಗಳು ಒಂದಾಗಲೇಬೇಕಾಗಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.